ಸುಖವಾಗಿರದೆ ಕುಡಿದು ಬಂದು ಮಲಿಕೊಳ್ಳೋದು, ಕುಡಿದು ಬಂದು ಮಲಿಕೊಳ್ಳೋದು, ಕುಡಿದು ಮನೆಗೆ ಊಟ ಹಾಕದೆ, ಆಹಾರ ಹಾಕದೆ, ಹೆಂಡತಿ ಮಕ್ಕಳ ಸುಖ ದುಃಖ ನೋಡದೆ ಕುಡಿದು ಮಲಿಕೊಂಡ್ರೆ ಹೆಂಡತಿ ಏನು ಮಾಡಬೇಕು ಪ್ರೇರೆ? ಹೆಂಡತಿಗೆ ಏನೈತೆ ದಾರಿ? ಮಕ್ಕಳನ್ನ ಸಾಕಬೇಕು, ಮಕ್ಕಳನ್ನ ಸಾಕಬೇಕು. ಗಂಡ ಹೆಂಡತಿ ಅಂದಮೇಲೆ ಆಸೆ ಆಕಾಂಕ್ಷೆಗಳಿರ್ತದೆ. ಇವಾಗ ಏನು ಮಾಡಬೇಕು? ಬೇರೆ ಪುರುಷನ ಸವಾಸ ಮಾಡ್ಕೋಬೇಕು. ಅವಳು ಬೇರೆ ಪರ ಒಂದು ಪುರುಷನ ಸವಾಸ ಮಾಡಿ, ಯೌವನಸ್ಥನ ಮದುವೆ ಆದವನು ಅವನ ಸವಾಸ ಮಾಡಿ ಅವನಿಂದ ಸಿಗುವಂಥ ಒಂದು 50-100 ದೇಹವನ್ನು ಹಂಚ್ಕೋಬೇಕು. ಇವಾಗ ಬೇರೆ ದಾರಿ ಇಲ್ಲ. ನೀನು ಕುಡಿದು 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 ಏನಾಗಿದೆ ಅಂದರೆ ನಿನ್ನ ಕೆಲಸಕ್ಕೆ ಬಾರದವನಾಗ್ಬಿಟ್ಟಿದ್ಯಾ, ರೋಗ ತುಂಬಿಕೊಂಡೈತೆ, ದೇಹದಲ್ಲಿ ಶಕ್ತಿ ಇಲ್ಲ. ಕುಡಿಯೋದು ಬಂದು ಮಲಗೋದು, ಕುಡಿಯೋದು ಬಂದು ಮಲಗೋದು, ಮನೆಗೆ ಆಹಾರ, ಹೆಂಡತಿಯ ಸುಖ ದುಃಖ ಏನು ನೋಡದೇ ಇರೋಂಥ ಕಾರಣಕ್ಕೆ ಹೆಂಡತಿ ಆದವ್ರು ಏನು ಮಾಡ್ತಾರೆ ಈಗ? ಪರಪುರುಷನ ಸಹಾಯವನ್ನು ಬೇಡ್ತಾರೆ. ಪರಪುರುಷನ ಸಹಾಯ ಬೇಡುವಾಗ ಸುಮ್ಮನೆ ಅಂತೂ ಯಾರು ಸಹಾಯ ಮಾಡಲ್ಲ. ಅರ್ಥ ಮಾಡ್ಕೊಳ್ಳಿ, ಜ್ಞಾನವಂತರಾಗಿ. ನಾವೆಲ್ಲರೂ ಅಣ್ಣ ತಮ್ಮದಿರು, ಅಕ್ಕ ತಂಗಿರು. ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳುಗಳು ನನ್ನ ತಂಗಿ, ನನ್ನ ತಾಯಿ, ನನ್ನ ಮಗಳು ಸಮಾನದವರು. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸ್ಥಳದಲ್ಲಿ ನಾನಿದ್ದು ನಾನು ಆ ಥರ ರೀತಿ ತಪ್ಪು ಮಾಡಿದ್ರೆ ನನ್ನ ಮನೆ ಪರಿಸ್ಥಿತಿನೂ ಅದೇ ರೀತಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತೇನೆ, ನಿಮ್ಮ ಮನೆ ಪರಿಸ್ಥಿತಿ ಆ ರೀತಿ ಆಗಬಾರ್ದು. ಹೆಂಡತಿಯ ಸುಖವನ್ನು ನೋಡಿ, ಗಂಡ ಮಕ್ಕಳ ಸುಖವನ್ನು ನೋಡಿ. ಪರಪುರುಷನ ಜೊತೆ ನೀವೇ ಕಳ್ಸಂಗಾಗತ್ತೆ. ಅರ್ಥ ಆಯ್ತಾ? ಜ್ಞಾನವಂತರಾಗಿ ಪ್ರೇರೆ. ಹಾಸ್ಪಿಟ್ಲಲ್ಲಿ ನರಳಿ ನರಳಿ ಸಾಯಬೇಡಿ, ಕುಡುಕುತನಕ್ಕೆ ಬಾನಿಸರಾಗಬೇಡಿ, ಗುಲಾಮರಾಗಬೇಡಿ. ಮೊದಲು ಮೊದಲು ಎಲ್ಲ ಚೆನ್ನಾಗಿರುತ್ತೆ, ಆ ನಶೆಯಲ್ಲಿ ಭಯಂಕರವಾದಂಥ ನಮ್ಮನ್ನು ಪಾಪದ ಮಾರ್ಗದಲ್ಲಿ ನಡೆಸುತ್ತೆ ಅದು. ಕುಡ್ದಾದ್ಮೇಲೆ ಸಕಲ ಪ್ರೇರೆ, ಕುಡ್ದಾದ್ಮೇಲೆ ಜಗಳ ಮಾಡಿ ಕೊಲೆ ಮಾಡಬೇಕು ಅನಿಸ್ತದೆ, ಹಳೆ ಸೈಡ್ ತೀರ್ಸ್ಕೋಬೇಕು ಅನಿಸ್ತದೆ, ಕುಡ್ದಾಗ ವ್ಯಭಿಚಾರ ಮಾಡ್ಬೇಕು ಅನಿಸ್ತದೆ, ಕುಡ್ದಾಗ ಇಸ್ಪೀಟ್ ಆಟ ಆಡ್ಬೇಕು ಅನಿಸ್ತದೆ, ಕುಡ್ದಾಗ ಸುಮ್ಮನೆ ಜಗಳ, ಸುಮ್ಮನೆ ಕಿರಿಕು, ಕುಡ್ದಾಗ ಚಿಕ್ಕ ಮಕ್ಳನ್ನ ಬಲಾತ್ಕಾರ ಮಾಡ್ಬೇಕನ್ಸ್ತದೆ, ಯಾರನ್ನಾರು ರೇಪ್ ಮಾಡ್ಬೇಕನ್ಸ್ತದೆ. ಯಾಕಂದ್ರೆ ಅದು ಮೆಂಡಿಗೆ ಎಗ್ದಾಗ ಪ್ರೇರೆ, ಅದು ಮೆಂಡೊಳಗೆ ಹೋದಾಗ ಆ ನಶೆ ನಾವು ಏನು ಮಾಡ್ತೀವೋ ನಮ್ಗೆ ಗೊತ್ತಾಗಲ್ಲ. ನಾವು ಯಾರ ಹತ್ರ ಏನು ಮಾತಾಡ್ತಾ ಇದ್ದೀವೋ, ನಮ್ಗೆ ಯಾರೇನಾದರೂ ಮಾಡ್ತಾವ್ರೋ ಏನು ಗೊತ್ತಾಗಲ್ಲ. ಬೆಳೆ ಗೊತ್ತಾಗುತ್ತೆ. ಎಂಥವನು ಕುಡಿದು ಯಾರ ಜೊತೆ ಜಗಳಕ್ಕೆ ಹೋಗಿದ, ಅವರು ಮರ್ಡ್ರು ಮಾಡಿ ಇವನು ಮೋರಿಲಿ ಹಾಕಿದ್ದಾರೆ.
ಇಲ್ಲಾಂದರೆ ಇವನು ಕುಡಿದು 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 ತನ್ನ ಹೆಂಡತಿ ಮಕ್ಳು ನೋಡಲಿಲ್ಲ, ಹೆಂಡತಿ ಬೇರೆಯವ್ರ ಜೊತೆ ಹೊಟ್ಟೋದ್ಲು, ಮಕ್ಕಳು ಅನಾಥರಾದರು. ಇಲ್ಲ ಕುಡಿದು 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 ಗಾಡಿ ಓಡಿಸ್ಕೊಂಡು ಹೋಯ್ತಾ ಇದ್ದ, ಆಕ್ಸಿಡೆಂಟ್ ಆಗಿ ನಾಯಿ ಸಾವು ಸತ್ತದ. ಇಲ್ಲ ಕುಡಿದು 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 ಇಸ್ಪೀಟ್ ಆಟಕ್ಕೆ ಹೋದ, ಇಸ್ಪೀಟ್ ಆಟದಲ್ಲಿ ಎಲ್ಲ ಹಣ ಕಳ್ಕೊಂಡ, ಲಾಸ್ಟ್ಗೆ ಭಿಕಾರಿಯಾಗಿ ಮನೆ ಕುಟುಂಬ ತುಂಬ ಕಷ್ಟಕ್ಕೆ ಒಳಗಾಗಿ ಮನೆ ಮಠ ಸೈಟು ಎಲ್ಲ ಮಾರ್ಕೊಂಡು ದಾರಿ ಇಲ್ಲದೆ ಅವಮಾನ ತಡಿನಾರ್ದೆ ನ್ಯಾಣ ಹಾಕೊಂಡು ಸತ್ತ. ಈ ವಿಷಯಗಳು ಪ್ರೇರೆ ಇದು ಹೀಗೆ ನಡೀತಾ ಇರೋದು ಅಲ್ವಾ? ತಿಂದರೆ ಎಷ್ಟು ಎಷ್ಟು ತಿಂತೀವಿ ಪ್ರೇರೆ ನಾವು ದಿನ? ಡೈಲಿ 300 ರೂಪಾಯಿ ಇದ್ರೆ ಪ್ರತಿದಿನ ನಾವು ತುಪ್ಪದ ಊಟ ಮಾಡ್ಬೋದು ಅಥವಾ ಮಾಂಸದ ಆಹಾರವನ್ನೇ ತಿನ್ಬೋದು. ಮನೆ ಕುಟುಂಬ 5 ಜನ ಇದ್ರೆ 300 ರೂಪಾಯಿ ಇದ್ರೆ ಸಾಕು ಪ್ರೇರೆ. 1 kg ಮಾಂಸ ಬರುತ್ತೆ, 2 kg rice ಬರುತ್ತೆ, 50 ರೂಪಾಯಿ 100 ರೂಪಾಯಿ ಸಾಂಬಾರು ಬರುತ್ತೆ, ಇಷ್ಟೇ ಇರ್ಬೋದಲ್ಲ. ಯಾಕೆ ಆ ಆಟಕ್ಕೆ ಹೋಗಿ ಹಣವನ್ನು ಕಳ್ಕೊಂಡು ನಿಮ್ಮ ಜೀವನನ ಸರ್ವನಾಶ ಮಾಡ್ಕೋತೀರಾ? ನಿಮಗಿರುವವುಗಳಲ್ಲಿ ತೃಪ್ತರಾಗಿರಿ. ಬೇರೆಯವ್ರನ್ನ ನೀವು ದೋಚ್ಕೊಳ್ಳೋಕೆ ಹೋದರೆ, ಬೇರೆಯವ್ರ ಹಣವನ್ನು ನೀವು ಲಪ್ಟಾಯಿಸ್ಕೋಬೇಕಂತ ಹೋದರೆ ನಿಮ್ಮ ಹಣನೇ ಹತ್ತಾರು ಜನ ಪಾಲು ಮಾಡ್ಕೋತಾರೆ. ಈ ಮಾತು ಸತ್ಯ. ಇರೋದ್ರಲ್ಲಿ ಸುಖವಾಗಿರೋದೇ ನೆಮ್ಮದಿಯ ಕಾರ್ಯ. ನೋಡಿ, ದೇವರು ಹೇಳ್ತಾ ಇದ್ದಾರೆ, ಮಗನೇ ಮೂರ್ಖರಾದರೂ ಜ್ಞಾನವನ್ನು ಶಿಕ್ಷೆಯನ್ನು ಅಸಡ್ಡೆ ಮಾಡುವರು. ಶಿಕ್ಷೆ ಆಗತ್ತೆ, ಮೂರ್ಖರಾದಾಗ ಶಿಕ್ಷೆ ಆಗತ್ತೆ. ನಿಮ್ಮ ಹಣ ಕಳ್ಕೊತೀರಾ, ನಿಮ್ಮ ದೇಹ ಆರೋಗ್ಯ ಕಳ್ಕೊತೀರಾ, ವೇಷವಾಟಿಕೆ ಮಾಡಿ ಕುಡುಕುತನದಿಂದ ನಿಮ್ಮ ಆರೋಗ್ಯ ಎಲ್ಲ ಹಾಳು ಮಾಡ್ಕೋತೀರಾ, ಇಸ್ಪಿಟ್ ಆಟದಿಂದ ನಿಮ್ಮ ಹಣ ಎಲ್ಲ ನಷ್ಟ ಮಾಡ್ಕೋತೀರಾ. ಈ ಮೂರು ಥರ ಬಲಿ ತಗೋತಾ ಇದೆ ನಿಮಗೆ ಬಲಿ. ಒಂದು ಕುಡುಕುತನದಿಂದ ನಿಮ್ಮ ಲಿವರ್ ಡ್ಯಾಮೇಜ್ ಆಯ್ತೈತೆ, ಒಂದು ಹಣ ಕಳ್ಕೊಂಡು ನೀವು ಮನೇಲಿ ಅಸಹಾಯಕರಾಗಿರ್ತೀರಾ, ನಿಮ್ಮ ಹೆಂಡತಿ ಬೇರೆ ಸವಾಸದಲ್ಲಿರ್ತಾರೆ, ಓಕೆನಾ? ಮೂರನೇದು ಬಂದು ಒಂದು ಕುಡುಕುತನ, ಒಂದು ಇಸ್ಪೀಟಾಟ, ಮತ್ತೊಂದು ಮೂರನೇದು ಭಯಂಕರವಾದ ರೀತಿಯಲ್ಲಿ ನಮ್ಮ ಜೀವಮಾನ ಸರ್ವನಾಶ ಆಗುತ್ತೆ. ಬೀದಿ ಪಾಲಾಯ್ತೀವಿ, ಕುಡಿದು ರೋಡಲ್ಲಿ ಬಿದ್ದಿರ್ತೀವಿ ನಾಯಿ ಥರ, ಕುಡಿದು ವಾಲಾಡ್ಕೊಂಡು ಬರ್ತಾ ಇರ್ತೀವಿ ಪ್ರೇರೆ. ಯಾವ ಗಾಡಿ ಹೊಡ್ಕೋದ್ರೆ ಏನು ಮಾಡ್ತೀರಾ? ಇರೋದೊಂದೇ ಜೀವನ ಪ್ರೇರೆ, ಮತ್ತೊಂದು ಜೀವನ ಇಲ್ಲ. ಯಾರಾದರೂ ಸತ್ತೋರು ಬಂದವರ ನೋಡಿದ್ರೆ ಯಾರಾದ್ರು ಅಕ್ಕಪಕ್ಕ ಸತ್ತೋಗ್ಬಿಟ್ಟು ಹೋದ, ಬರುವ ಹೋದ ವಾರ ಬಂದ ಅವನು ಮನೆಗೆ ಬಂದು ಸೇರ್ಕೊಂಡ, ಅವ್ರ ಹೆಂಡತಿ ಮಕ್ಳ ಜೊತೆ ಸುಖವಾಗಿದ್ದಾನೆ. ಇದು ಒಂದು ತಿಂಗಳಾಯ್ತು ಅವ್ನು ಬಂದು, 2 ತಿಂಗಳಿಂದ ಸತ್ತೋಗಿದ್ದ, ಒಂದು ತಿಂಗಳು ಅಲ್ಲೆಲ್ಲ ಓಡಾಡ್ಕೊಂಡು ಆಮೇಲೆ ಬಂದು ಯಾರು ನೋಡಿದ್ದೀರಾ? ಮುಗೀತು, ಖೇಲ್ ಖತಮ್. ಒಂದೇ ಸಾರಿ ಜನನ, ಒಂದೇ ಸಾರಿ ಮರಣ. ಅದಕ್ಕೆ ಹೇಳ್ತಾ ಇರ್ತೀನಿ ಆವಾಗ, ಹುಟ್ಟು ಸಾವುಗಳ ನಡುವೆ ಸೃಷ್ಟಿಕರ್ತನನ್ನು ಸ್ಮರಿಸು, ಪಾಪವು ಕೊಡುವ ಸಂಬಳ ಅದನ್ನು ಮಾತ್ರ ನೀನು ತಿಳಿದುಕೋ. 3 ದಿನದ ಸಂತೆಯಲ್ಲಿ ಪಾಪ ಮಾಡಬೇಡಣ್ಣ, 3 ದಿನದ ಸಂತೆಯಲ್ಲಿ ಪಾಪ ಮಾಡಬೇಡಣ್ಣ, ನಿನಗೆ ನರಕದ ಬಾಗಿಲು ಕಾದಿದೆ.
ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ, ನರಕದ ಬಾಗಿಲು ಕಾದಿದೆ, ನ್ಯಾಯ ತೀರ್ಪು ಕಾದಿದೆ ನಮಗೆ. ಈ ದೇಹದಿಂದ ಮಾಡುವಂಥ ಪ್ರತಿಯೊಂದು ಕೃತ್ಯಗಳಿಗೆ ನಾವು ಲೆಕ್ಕ ಕೊಡಬೇಕು ಒಂದು ದಿವಸ. ಈ ದೇಹದ ಮೂಲಕ ಎಂಥ ಬೀಜವನ್ನು ಬಿತ್ತಾ ಇದ್ದೀವಿ? ದುಷ್ಟ ಬೀಜವನ್ನು ಬಿತ್ತಾ ಇದ್ದೀವಾ? ಹೊಲಸು ಬೀಜವನ್ನು ಬಿತ್ತಾ ಇದ್ದೀವಾ? ನಮ್ಮ ದೇಹದ ಪ್ರಭಾವವು ಎಂಥ ರೀತಿಯಲ್ಲಿ ಬೀಸ್ತಾ ಇದ್ದೀವಿ ಪ್ರಿಯರೇ? ನಮ್ಮನ್ನು ನೋಡಿ ಒಬ್ರು ಒಳ್ಳೆ ಬುದ್ಧಿ ಕಲಿತಾ ಇದ್ದಾರಾ ಅಥವಾ ದುಷ್ಟ ಬುದ್ಧಿಯನ್ನು ಕಲಿತಾ ಇದ್ದಾರಾ? ನಮ್ಮನ್ನು ನೋಡಿ ಇನ್ನೊಬ್ರು ಕುಡುಕರಾಗ್ತಾ ಇದ್ದಾರಾ ಅಥವಾ ಕುಡುಕುತನವನ್ನು ಬಿಡ್ತಾ ಇದ್ದಾರಾ? ನಮ್ಮನ್ನ ನೋಡಿ ವೇಷವಾಟಿಕೆ ಕಲಿತಾ ಇದ್ದಾರಾ ಅಥವಾ ವೇಷವಾಟಿಕೆಯನ್ನು ಬಿಡ್ತಾ ಇದ್ದಾರಾ? ನಮ್ಮನ್ನ ನೋಡಿ ಇನ್ನೊಬ್ರು ಇಸ್ಪಿಟಾಟ ಆಡ್ತಾ ಇದ್ದಾರಾ ಅಥವಾ ಇಸ್ಪಿಟಾಟವನ್ನು ಬಿಡ್ತಾ ಇದ್ದಾರಾ? ಈ ಒಳ್ಳೆ ಫಲಗಳನ್ನು ಕೊಡದೇ ಇರುವಂಥ ಪ್ರತಿಯೊಂದು ಮರಗಳನ್ನು ದೇವರು ಕಡೆದು ಬೆಂಕಿಲಿ ಹಾಕ್ತಾರೆ. ಎಲ್ಲಾಕ್ತಾರೆ? ಬೆಂಕಿಲಿ. ನಿಮ್ಮ ಮನೆ ಮುಂದೆ ಒಂದು ಒಳ್ಳೆ ಗಿಡ ಹಾಕಿರ್ತೀರ, ತುಳಸಿ ಗಿಡ, ಓಕೆನಾ? ಅಥವಾ ತೆಂಗಿನ ಮರ ಹಾಕಿರ್ತೀರ, ಅಥವಾ ಮಾವಿನ ಸಸಿ ಹಾಕಿರ್ತೀರ, ಓಕೆನಾ? ಈ ಮೂರಿಂದ ನೀವು ಅಪೇಕ್ಷಿಸುವಂಥದ್ದೇನು? ಮೂರು ಜನನು ಮೂರು ಹಾಕಿರ್ತೀರ. ಇದನ್ನ ಅಪೇಕ್ಷಿಸುವುದೇನು ಪ್ರಿಯರೇ? ಡೈಲಿ ಪಾಟ್ ಇಕ್ತೀರ, ಆ ಪಾಟ್ ಇಕ್ಕಿರ್ತದೆ, ಆ ಪಾಟಿನಲ್ಲಿ ಮಣ್ಣೆಲ್ಲ ಹಾಕಿ ಕ್ಲೀನಾಗಿ ಮಡಗಿ ನೀರು ಉಯ್ತೀರ, ಗೊಬ್ಬರ ಹಾಕ್ತೀರ, ಮುಂತಾದನ್ನೆಲ್ಲ ಅದಕ್ಕೆ ಬೇಕಾದಂಥ ಸೌಖ್ಯವನ್ನು ಮಾಡಾದ್ಮೇಲೆ ಎಲೆಗಳು ನೋಡದೆ ತುಳಸಿದು ಬಾಡೋಯ್ತೈತೆ, ಅದು ಕೆಲ್ಸಕ್ಕೆ ಬರ್ತಾ ಇಲ್ಲ. ಮಾವಿನ ಎಲೆಗಳು ಚಿಗುರ್ತೈತೆ, ಆದರೆ ಒಳಗಡೆ ಹಣ್ಣು ಮಾತ್ರ ಬರ್ತಾ ಇಲ್ಲ. ತೆಂಗಿನ ಮರದಲ್ಲಿ ಕಾಯಿ ಬರ್ತಾ ಇಲ್ಲ, ಮರ ಮಾತ್ರ ಉದ್ದಕ್ಕೆ ಬೆಳೀತೈತೆ. ಅಂದರೆ ನಾವು ಪಾಪದಲ್ಲಿ ಬೆಳೀತಾ ಇದ್ದೀವಿ, ನಮ್ಮಿಂದ ಒಳ್ಳೆ ಕೆಲಸ ಮಾತ್ರ ಆಯ್ತಾ ಇಲ್ಲ. ತಿಂತಾ ಇದ್ದೀವಿ, ದೇಹ ಬೆಳೀತೈತೆ, ಎಲ್ಲ ಆಯ್ತೈತೆ, ನೋಡಕ್ ಸುಂದರವಾಗಿ ಕಾಣ್ತಾ ಇರ್ತೀವಿ. ಆದ್ರೆ ನಮ್ಮಿಂದ ಬರ್ತಾರಂಥ ಫಲ, ಮಾವಿನ ಹಣ್ಣು ಫಲ, ತೆಂಗಿನಕಾಯಿ ಫಲ, ತುಳಸಿ ಎಲೆ ಒಳ್ಳೆ ಫಲ ಬರ್ತಾ ಇಲ್ಲ. ಹೊಲಸು ಫಲ, ದುಷ್ಟ ಫಲ, ನೀಚ ಫಲ, ವ್ಯಭಿಚಾರದ ಫಲ, ಕುಡುಕುತನದ ಫಲ, ಹಾದ್ರ ಮಾಡುವಂಥ ಫಲ, ಇಸ್ಪಿಟ್ ಆಡುವಂಥ ಫಲ, ಈ ದುಷ್ಟ ಫಲಗಳೆಲ್ಲ ನಾವು ಬಿತ್ತಿ ನಾವು ಹಾಳಾಗೋಗ್ನಾರ್ದೆ ಇನ್ನೊಬ್ರನ್ನು ಹಾಳು ಮಾಡ್ತಾ ಇದ್ದೀವಿ. ಕೊನೆಗೆ ನಾವು ಹಾಳಾಗೋಗ್ತೀವಿ, ನಮ್ಮಿಂದ ಕಲ್ತಂತ ಅವನು ಹಾಳಾಗೋಗ್ತಾನೆ. ಬೇಡ ಪ್ರಿಯರೇ, ಈ ಕಾರ್ಯ ಮಾಡೋದು ಬೇಡ. ಮಗನೇ, ನಿನ್ನ ತಂದೆಯ ಉಪದೇಶವನ್ನು ಕೇಳು, ನಿನ್ನ ತಾಯಿಯ ಬೋಧನೆಯನ್ನು ತೊರೆಯಬೇಡ. ಅವು ನಿನ್ನ ತಲೆಗೆ ಅಂದದ ಪುಷ್ಪ ಕಿರೀಟ, ಕೊರಳಿಗೆ ಆಹಾರ. ಮಗನೇ, ಪಾಪಿಗಳು ದುಷ್ಪ್ರೇರಣೆಯನ್ನು ಮಾಡಿದರೆ ನೀನು ಒಪ್ಪಲೇಬೇಡ. ಅವರು ನಮ್ಮೊಂದಿಗೆ ಬಾ, ರಕ್ತಕ್ಕಾಗಿ ಹೊಂಚು ಹಾಕೋಣ, ನಿರಪರಾಧಿಯನ್ನು ಕಾರಣವಿಲ್ಲದೆಯೇ ಹಿಡಿಯೋದಕ್ಕೆ ಕಾದಿರೋಣ. ಪಾತಾಳವು ತನ್ನೊಳಗೆ ಇಳಿಯುವವರನ್ನು ಸಂಪೂರ್ಣವಾಗಿ ನುಂಗುವಂತೆ ನಾವು ಇವರನ್ನು ಜೀವದೊಡನೆ ನುಂಗಿ ಬಿಡುವ. ಸಕಲ ವಿಧವಾದ ಅಮೂಲ್ಯ ಸಂಪತ್ತನ್ನು ಕಂಡುಹಿಡಿದು ಕೊಳ್ಳೆ ಮಾಡಿ ನಮ್ಮ ಮನೆಗಳಲ್ಲಿ ತುಂಬುವೆವು. ಏನ್ ಬೇರೆ ಇನ್ನೊಬ್ಬ ಕರೀತಾನೆ, ಬಾ ಇನ್ನೊಬ್ರನ್ನ ಸಾಯಿಸೋಣ, ಹಣ ಬರುತ್ತೆ, ಸುಪಾರಿ ತಗೊಂಡು ಪ್ರೇರೆ ಕೊಲೆ ಮಾಡ್ತಾರಲ್ಲ. ಪಾಪ ಅವನಿಗೆ ಇವನಿಗೆ ಏನು ಜಗಳ ಇರಲ್ಲ, ಯಾವುದೇ ರೀತಿಯಂತ ಸಂಬಂಧ ಇರಲ್ಲ. ಮೂರನೇ ವ್ಯಕ್ತಿ ಹಣ ಕೊಡೋದ್ರಿಂದ ಇವನ್ ಸಂಬಂಧ ಇಲ್ದಿರೋ ಮನುಷ್ಯನೇ ಸಾಯಿಸ್ತಾನೆ. ನಾಲ್ಕು ಜನನ ಕರ್ಕೋಗ್ತಾನೆ, ನಾಲ್ಕು ಜನನ ಅದೇ ಹೇಳ್ತಾನೆ, ಬಾ ನಮ್ಮ ಜೊತೆ.
5 ಲಕ್ಷ ಅವ್ನು ಕೊಡ್ತಾನೆ, ಎಲ್ಲಾರು ಒಂದೊಂದು ಲಕ್ಷ, ಏನು ಒಂದು 3 ತಿಂಗಳು ಜೈಲಾಗುತ್ತೆ, ಆರಾಮಾಗಿ ಕುಡ್ಕೊಂಡು ತಿನ್ಕೊಂಡಿರೋಣ ಬಾ. ಕುಡ್ದು ತಿಂದು ಎಲ್ಲ ಮುಗಿದು ನಿನ್ನ ದೇಹ, ಈ ದೇಹನೇ ಶಿಕ್ಷೆ ಅನುಭವಿಸ್ಬೇಕು. ಆ ಹಣ ತಗೊಂಡು ಆ ದುಷ್ಟ ಕಾರ್ಯವನ್ನು ಮಾಡಿ ಹಣವನ್ನು ತೆಗೆದುಕೊಂಡಂತ ನಿನಗೆ ಶಿಕ್ಷೆ, ತಗೊಂಡ್ರಂತ ದೇಹಕ್ಕೆ ಶಿಕ್ಷೆ ಆಗುತ್ತೆ ಅಲ್ವಾ? ಈ ದೇಹದ ಮೂಲಕ ನಾವು ಏನು ಮಾಡ್ತೇವೋ ಅದನ್ನೇ ಅನುಭವಿಸ್ಬೇಕು. ಆದರೆ ಈ ದೇಹದ ಮೂಲಕನೇ ಅನುಭವಿಸ್ಬೇಕು. ಈ ದೇಹಕ್ಕೆ ಹೆಣ್ಣಿನ ಸುಖ ಕೊಡ್ತೀವಿ, ಆದರೆ ಒಂದು ದಿವಸ ನಿಮ್ಮ ಸುಖ ಇರಲ್ಲ. ಆ ಸುಖ ನಿಜವಾದ ಸುಖನ? ನಿಜವಾದ ಸುಖ ಅಲ್ಲ, ಅದು ಡೂಪ್ಲಿಕೇಟ್. ಕುಡ್ಕುತನದ ಮೂಲಕ ನಾವು ನೋವು ಮರಿತೀವಿ ಅಂತ ನಾವು ಅನ್ಕೋತೀವಿ. ಆ ನೋವು ಮರೆಯಲ್ಲ ನಮಗೆ, ಮಾರನೇ ದಿವಸಕ್ಕೆ ಹೆಚ್ಚಾಗಿರುತ್ತೆ. ಹಣವನ್ನು ಒಡ್ಕೊಬತ್ತೀವಿ ಅಂತ ನಾವು ಅನ್ಕೋತೀವಿ, ಒಂದು ದಿವಸ ಒಡ್ಕೊಬತ್ತೀವಿ, ಆ ಹಣ ನಿಮ್ಮ ಹತ್ರ ಉಳಿಯಲ್ಲ, ಹದ್ದುಗಳಂತೆ ರೆಕ್ಕೆ ಕಟ್ಕೊಂಡಿರುತ್ತೆ ಪ್ರೇರೆ. ಪ್ರಪಂಚಕ್ಕೆ ಗೊತ್ತಾ ಈ ಮಾಯಾ, ಈ ಮಾಯಾಜಾಲ ಗೊತ್ತಾ, ಈ ಜಡ್ರ ಬಲೆ ಗೊತ್ತಾ ಯಾರು ಹಾಕಿದಾನಂತ? ದುಷ್ಟ ಶಕ್ತಿ, ದುಷ್ಟಶಕ್ತಿ ಪ್ರೇರೆ. ಅರ್ಥ ಮಾಡ್ಕೋಣ ಪ್ರೇರೆ. ಈ ಶಕ್ತಿಗಳಿಂದ ಬಿಡಿಸಲು ಯೇಸು ಕ್ರಿಸ್ತನು ಬಂದನು ಪ್ರೇರೆ. ಈ ದುಷ್ಟ ಶಕ್ತಿಯಿಂದ ಬಿಡಿಸಲು, ನಮ್ಮ ಪ್ರಾಣ ಆತ್ಮ ಶರೀರವನ್ನು ಕಾಪಾಡಲು, ನಮಗೆ ಸುಖಕರವಾದಂಥ ನೆಮ್ಮದಿಕರವಾದಂಥ ಜೀವನವನ್ನು ಕೊಡಬೇಕೆಂದು ಯೇಸು ಪ್ರಭು ನಮ್ಮೆಲ್ಲರ ಪಾಪ ವಿಮೋಚನೆಗೋಸ್ಕರ ಬಂದು ಕಲ್ವಾರಿಯ ಕ್ರೂಜೆ ಮೇಲೆ ತನ್ನ ಪ್ರಾಣವನ್ನು ಅರ್ಪಿಸಿದನು ಪ್ರೇರೆ. ಇವೆಲ್ಲವುಗಳಿಂದ ಬಿಡಿಸೋದಕ್ಕೋಸ್ಕರನೇ ನೀತಿವಂತರು ಅನೀತಿವಂತರು ಅಧರ್ಮ ಸ್ವರೂಪರಾಗಿದ್ದ ನಮ್ಮನ್ನು ಕಾಪಾಡೋದಕ್ಕೋಸ್ಕರ ನಮಗೆ ಹೊಸ ಜೀವನವನ್ನು ಕೊಡಬೇಕೆಂದು ಯೇಸು ಪ್ರಭು ಬಂದಿದೆ ಲೋಕಕ್ಕೆ ಪ್ರೇರೆ. ಮತವನ್ನು, ಕುಲವನ್ನು, ಭಾಷೆಯನ್ನು, ವರ್ಗವನ್ನು, ಜಾತಿಯನ್ನು ಸೃಷ್ಟಿ ಮಾಡಲು ಬರಲಿಲ್ಲ. ಈ ಸತ್ಯ ಯಾವಾಗ ಪ್ರೇರೆ ನಾವು ಅರ್ಥ ಮಾಡ್ಕೋತೀವಿ? ಅರ್ಥ ಮಾಡ್ಕೊಳ್ಳೋಣ ಪ್ರೇರೆ. ಜ್ಞಾನವಂತರಾಗೋಣ, ಬುದ್ಧಿವಂತರಾಗೋಣ, ದೇವರಿಗೆ ಭಯ ಪಡುವವರಾಗೋಣ, ಭಯಭಕ್ತಿಯ ಜೀವಿತವನ್ನು ಈ ಲೋಕದಲ್ಲಿ ಸಾಗಿಸೋಣ. ನಮ್ಮ ಮನೆ ಕುಟುಂಬವನ್ನು ಸಮಾಧಾನವಾಗಿ ನೆಮ್ಮದಿಯಾಗಿ, ಮತ್ತೊಬ್ಬರ ಕಣ್ಣು ಬೀಳದ ಹಾಗೆ, ನಮ್ಮ ಮಡದಿಯ ಮೇಲೆ ಮತ್ತೊಬ್ಬರ ಕಣ್ಣು ಬೀಳದ ಹಾಗೆ, ಅಥವಾ ನಮ್ಮ ಮಡದಿ ಬೇರೆ ಪುರುಷನ ಮೇಲೆ ಕಣ್ಣು ಹಾಕದ ಹಾಗೆ ನೋಡ್ಕೊಂಡಿರಬೇಕಾದಂಥ ಜವಾಬ್ದಾರಿ ನಿಮ್ಮದು ನಮ್ಮದು. ಅಥವಾ ಹೆಣ್ಮಕ್ಳು ಇರ್ತಾರೆ, ವಯಸ್ಸಿಗೆ ಬಂದಿರ್ತಾರೆ, ಅವ್ರ ಮುಂದೆ ತರ್ತರ್ಲೆ ಹಾಗೆ ನೀವು ಕುಡಿಯುವಂಥದ್ದು, ಸಿಗರೇಟ್ ಸೇದುವಂಥದ್ದು, ವ್ಯಭಿಚಾರ ಮಾಡುವಂಥದ್ದು, ಅನೈತಿಕ ಸಂಬಂಧ ಮಾಡಿಕೊಂಡ್ರೆ ನಿಮ್ಮ ಮಕ್ಕಳು ಭಯಭಕ್ತಿಯಿಂದ ಇರ್ತಾವ? ಇರ್ತದ? ಇರೋಕ್ಕಾಗತ್ತಾ? ಅಪ್ಪನ ಜೋಬಲ್ಲಿ ಸಿಗರೇಟ್ ಇದ್ದು ಮಗನ ಸಿಗರೇಟ್ ಸೇದಬೇಡ ಅಂತ ಹೇಳುವಂಥ ಯೋಗ್ಯತೆ, ಅರ್ಹತೆ ಯಾವ ತಂದೆಗೂ ಇಲ್ಲ. ಮೊದಲು ನಿನ್ನ ಶರೀರವನ್ನು ಹತೋಟಿಯಲ್ಲಿ ಇಟ್ಕೊಂಡು, ಕಂಟ್ರೋಲ್ ಆಗಿ ಇಟ್ಕೊಂಡು ಮತ್ತೊಬ್ಬನಿಗೆ ಹೇಳು, ಮಗನಿಗೆ ಹೇಳು, ಕೇಳ್ತಾನೆ. ನೀನೇ ದುಷ್ಟನಾಗಿ, ನೀಚನಾಗಿ, ಲೈಫಲ್ಲಿ ಫೇಲ್ಯೂರ್ ಆಗಿ, ಫ್ಲಾಪ್ ಆಗಿ ಬಿದ್ದೋಗಿರುವಂಥ ನೀನು ಇನ್ನೊಬ್ಬನಿಗೆ ಏನು ಹೇಳ್ತೀಯ ಉದ್ಧಾರದ ಮಾತು?
ಹೇಳುವಂಥ ಅರ್ಹತೆ ಯೋಗ್ಯತೆ ಯಾರಿಗೂ ಇರಲ್ಲ ಪ್ರೇರೆ. ಆ ಕೃತ್ಯವನ್ನು ಮಾಡೋದನ್ನು ಬಿಟ್ಟು ಮತ್ತೊಬ್ಬನಿಗೆ ಬುದ್ಧಿ ಮಾತು ಹೇಳು, ಅವನು ಕೇಳ್ತಾನೆ. ಯಾಕಂದ್ರೆ ನೀನು ಆ ರೀತಿ ಜೀವಿಸ್ತಾ ಇರ್ತೀಯಲ್ಲ, ಇದು ಸಾಧ್ಯ, ಇವನು ಈ ರೀತಿ ಜೀವಿಸ್ತಾ ಇದ್ದಾನೆ, ಅದಕ್ಕೆ ನನಗೆ ಹೇಳ್ತಾ ಇದ್ದಾನೆ, ಇವನು ಇದನ್ನ ಬಿಟ್ಟಿದ್ದಾನೆ, ನಾನು ಬಿಡೋದಕ್ಕೆ ಅವ್ನು ಹೇಳ್ತಾ ಇದ್ದಾನೆ ಅಂದ್ರೆ ನನ್ನಿಂದ ಸಾಧ್ಯ ಇದು ಅಂತ ಅವ್ನು ನಂಬ್ತಾನೆ. ನಮ್ಮ ಕೈಯಲ್ಲೇ ಆಯ್ತಲ್ಲ ಅಂದ್ರೆ ಅವರೆಲ್ಲ ನಮ್ಮಿಂದ ಬದಲಾಗ್ತಾರೆ ಪ್ರೇರೆ. ಬದಲಾಗು, ಬದಲಾಯಿಸು, ಇದು ಜೀವನ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಸಮಯದಲ್ಲಿ ಅಪ್ಪ ನಿಮ್ಮ ಮಕ್ಕಳಿಗೆ ಬೇಕಾಗಿರುವಂಥ ಮಾತುಗಳನ್ನು ತಂದೆ ನಿಮ್ಮ ಪರಿಶುದ್ಧಾತ್ಮನ ಸಹಾಯದ ಮೂಲಕ ನೀವು ಹೇಳಿಸಿದ್ರೆ ಅದಕ್ಕಾಗಿ ಸ್ತೋತ್ರಗಳು ತಂದೆ. ನಿಮ್ಮ ಮಗನ ಮೂಲಕ ನಮ್ಮ ಪಾಪವನ್ನು ವಿಮೋಚನೆ ಮಾಡಿ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ಸ್ತೋತ್ರಗಳು ತಂದೆ. ತಂದೆ, ನಿಮ್ಮ ಮಕ್ಕಳಾದಂಥ ಈ ಭೂನಿವಾಸಿಗಳು ನಿಮ್ಮನ್ನು ಅರಿತುಕೊಂಡು ನಿಮ್ಮ ಪಾದದಡಿಯಲ್ಲಿ ಬರುವ ಹಾಗೆ ಇವರನ್ನು ಕಾಪಾಡಿರಿ ತಂದೆ, ಕನಿಕರಿಸಿರಿ ತಂದೆ. ಎಲ್ಲ ಕೆಟ್ಟ ಚಟಗಳಿಂದ, ದುಷ್ಟ ಚಟಗಳಿಂದ, ಮಾಯಾಜಾಲದಿಂದ, ಜೇಡರ ಬಲೆಯಿಂದ ತಂದೆ ಇವರನ್ನು ದುಷ್ಟಶಕ್ತಿಯಿಂದ ಬಿಡಿಸಿ ಹೊಸ ಜೀವನವನ್ನು ನೀವು ತಾನೇ ಅನುಗ್ರಹಿಸಿ ಇವರನ್ನು ಕಾಪಾಡಬೇಕೆಂದು ಈ ಪ್ರಾರ್ಥನಾ ಮನವಿ ವಿಜ್ಞಾಪನೆಯನ್ನು ನನ್ನ ರಕ್ಷಕನಾದ ಕ್ರಿಸ್ತೇಸುವಿನ ಪ್ರಾರ್ಥಿಸಿ ಬೇಡಿ ಹೊಂದಿನಪ್ಪ ತಂದೆ, ಆಮೇನ್. ಎಲ್ಲ ಆತ್ಮೀಯರಿಗೆ ಯೇಸು ಕ್ರಿಸ್ತನಾಮದ ವಂದನೆಗಳು, ಧನ್ಯವಾದಗಳು.